ಜೈ.
ಶ್ರೀ ಬಸವೇಶ್ವರ
ಜೈ.
ಸಕಲ ಸಂತ ಮಾತಾ ಕಿ ಜೈ.
ಜೈ.
ಜಯ ಮಂಗಲಂ, ಜಯ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ್.
Sir, sir.
Sir, ಇಲ್ಲಿ ನೋಡ್ರಿ ಸರ್.
ಸ್ವಲ್ಪ ಹಿಂದೆ ಸರ್. ಸ್ವಲ್ಪ ಹಿಂದೆ ಸರ್, ಹಿಂದೆ ಸರ್, ಹಿಂದೆ.
ಬರ್ತೀಯಲ್ಲ? ಅಮ್ಮಣ್ಣ, ಸ್ವಲ್ಪ ಹಿಂದ್ಕತ್ತ ಬನ್ನಿ, ಸ್ವಲ್ಪ ಹಿಂದ್ಕತ್ತ ಬರ್ರಿ. ಅಲ್ಲಿ ನಿಮಗೆ ಲಾರ್ಜ್ ಆದ್ರೂ ನಡೀತಾವು ನಮಗೆ ನಿಮಗೆ.
ಈ ಕಡೆ.
ಅಶೋಕ, ಹಿಂದೆ ಕೈ ಬರಕಲ್ ಬಾಯ್ತ ಬಾ. ಬರ್ತದ, ಸೈಡಿಗೆ ನಿಂತು. ಇಲ್ಲೇ ಕ್ರಾಸಿಂಗ್ ನಿಂದ್ರಿಸ್ತಾರೆ.
ತಡ್ರಿ ಚಂದ್ರಣ್ಣ, ಸರ್ ತಡ್ರಿ.
ಕಾಲು ಹಿಂದೆ.
ಈಗ ಆಟೋದಾಗ ನಿಂತ್ಬಿಟ್ಟು.
ಇಲ್ಲ, ರೆಕ್ಕ ಹಿಂದಕ್ಕೆ ಹಾಕೋರಿ ಕೆತ್ತ. ನಿಮ್ಮ ಫೋನ್ ಸರಿ ಇಲ್ಲಲ್ಲ, ಯಾಕೆ ಬರ್ತೀರಿ ನೀವು ಮುಂದೆ? ನಿಮ್ಮ ಫೋನ್ ಸರಿ ಇಲ್ಲ.
ಎಲ್ಲ ಕಟ್ಟಿ
ಅಲ್ಲಲ್ಲ, ಈಚೆ ಬರ್ರಿ, ಈಚೆ ಕಡೆ ಬರ್ರಿ. ರವಿ ಅವ್ರ, ನೀವು ಬರ್ರಿ.
ಇಲ್ಲಿ ನೋಡ್ರಿ.
ಏ ಇವ್ರ ಸರ್, ಇತ್ತ ಬರ್ರಿ ನೀವು.
ಒಕ್ಕಲುತನ ಹುಟ್ಟುವಳಿ ಮಾರುಕಟ್ಟೆ ಸಹಕಾರಿ ಸಂಘ ಇದರ ನೂತನ ಮಳಿಗೆಗಳ ಕಟ್ಟಡದ ಈ ಒಂದು ಭೂಮಿ ಪೂಜೆಯ ಸಮಾರಂಭದ ಈ ಒಂದು ಪೂಜೆ ಸಮಾರಂಭವನ್ನು ನೆರವೇರಿಸಿಕೊಟ್ಟಿರುವಂಥ ನಮ್ಮೆಲ್ಲರ ನೆಚ್ಚಿನ ಪೂಜ್ಯರಾದಂಥ ಶ್ರೀ ಅಮರೇಶ್ವರ ದೇವರಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ಅದೇ ಥರನಾಗಿ ನಮ್ಮ ಶ್ರೀಮಠದ ಮಾಂತಯ್ಯ ಗಚ್ಚಿನ ಮಠ ಪೂಜ್ಯರಲ್ಲಿ ಕೂಡ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸಿ, ನಮ್ಮ ಅಧ್ಯಕ್ಷರಾದಂಥ ಮಾಲಿಂಗಯ್ಯ ಹಿರೇಮಠ ಅವರು ಮತ್ತು ಹಾಗೂ ಎಲ್ಲ ಆಡಳಿತ ಮಂಡಳಿಯ ನಿರ್ದೇಶಕರು, ಏನು ಹುನಗುಂದ ನಗರದಲ್ಲಿ ರೈತರಿಗಾಗಿ ಇವತ್ತು ಈ ಮಳಿಗೆಗಳನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಇವತ್ತೇನು ನಮ್ಮ ಮಾಲಿಂಗಯ್ಯ ಹಿರೇಮಠ ಅವರು ಆಡಳಿತ ಮಂಡಳಿಯ ನಿರ್ದೇಶಕರು ನಿರ್ಧಾರ ಮಾಡಿದ ಹಿನ್ನೆಲೆಯಲ್ಲಿ ಈಗಾಗಲೇ ಅವರು ಕೆಲವಷ್ಟು ಉಳಿತಾಯ ದುಡ್ಡನ್ನು ಉಳಿಸಿದ್ದಾರೆ. ಅದಕ್ಕೆ ಸುಮಾರು 60 ಲಕ್ಷ ರೂಪಾಯಿ ಇವತ್ತು ಬೇಡಿಕೆ ಕೂಡ ಸರ್ಕಾರದ ಮುಂದೆ ಇವತ್ತು ನಾನು ಕೂಡ ಇಟ್ಟಿದ್ದೇನೆ. ಆ 60 ಲಕ್ಷ ರೂಪಾಯಿ ಒಂದು ಬಿಡುಗಡೆಯನ್ನು ಮಾಡಿಸಿಕೊಂಡು ಈ ಒಂದು ಮಳಿಗೆಗಳನ್ನು ಕಟ್ಟಡವನ್ನು ನೆರವೇರಿಸ್ತೀವಿ. ಅಂದರೆ ಈ ಹಿಂದೆ ಕೂಡ ಇಲ್ಲಿ ಅನೇಕ ಮಳಿಗೆಗಳು ಇದ್ದವು, ಗುಡಾಣುಗಳು ಇದ್ದವು. ಬಹುತೇಕ ಇತ್ತೀಚಿನ ದಿನಗಳಲ್ಲಿ ಅಲ್ಲಿ ಅಭಿವೃದ್ಧಿ ಕೆಲಸಗಳು ಆಗಿದ್ದಿಲ್ಲ. ಅದಕ್ಕೆ ನಮ್ಮ ಮಾಲಿಂಗ ಹಿರೇಮಠ ಅವರಿಗೆ ಮತ್ತು ಆಡಳಿತ ಮಂಡಳಿಯವರಿಗೆ ಈ ಒಂದು ಮಳಿಗೆಗಳಾಗಬೇಕು ಮತ್ತು ಸ್ವಂತ ಕಟ್ಟಡಗಳು ಇರಬೇಕು ಅನ್ನೋದು. ಯಾಕಂದರೆ ಭಾಳ ಹಳೇ ಒಂದು ಕಚೇರಿಯಲ್ಲಿ ಅವರು ಆಡಳಿತವನ್ನು ಬಾಡಿಗೆ ವ್ಯವಸ್ಥೆಯಲ್ಲಿ ನಡೆಸ್ತಾ ಇದ್ದಾರೆ. ಅದಕ್ಕೆ ಅದು ಸ್ವಂತ ಜಾಗ ಇರೋದ್ರಿಂದ ಸ್ವಂತ ಜಾಗದಲ್ಲೇ ಅವ್ರ ಮಳಿಗೆಗಳು ಕಚೇರಿ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಇವತ್ತು ಈ ಭೂಮಿ ಪೂಜೆಯನ್ನು ಇವತ್ತು ನೆರವೇರಿಸಿದ್ದೇವೆ. ಇದಕ್ಕೆ ಅನುದಾನವನ್ನು ತಂದು ಶೀಘ್ರದಲ್ಲೇ ಈ ಕಾಮಗಾರಿಯನ್ನು ಪೂರ್ಣಗೊಳಿಸುವಂಥ ಕೆಲಸ ಮಾಡ್ತೀವಿ ಅನ್ನೋ ಮಾತನ್ನು ಹೇಳ್ತೀನಿ.